ಶಾಸಕ ಎಚ್.ಪಿ. ಸ್ವರೂಪ್ ಪ್ರಕಾಶ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಹಮ್ಮಿಕೊಂಡಿರುವ ಉಚಿತ ಕೃತಕ ಕೈಕಾಲು ಜೋಡಣಾ ಶಿಬಿರವು ಅನೇಕರಿಗೆ ಹೊಸ ಭರವಸೆಯನ್ನ ನೀಡಲಿದೆ. ಸಂಜೀವಿನಿ ಸಹಕಾರಿ ಆಸ್ಪತ್ರೆ, ವೈದ್ಯಕೀಯ ಶಿಕ್ಷಣ ಮತ್ತು ಸಂಶೋಧನಾ ಸಂಸ್ಥೆ ಹಾಗೂ ವಿವಿಧ ರೋಟರಿ ಮತ್ತು ಇನ್ನರ್ ವೀಲ್ ಕ್ಲಬ್ಗಳು, ಶ್ರೀ ಭಗವಾನ್ ಮಹಾವೀರ ವಿಕಲಾಂಗ ಸಹಾಯತಾ ಸಮಿತಿ ಜೈಪುರ್ ಇವರ ಸಹಯೋಗದಲ್ಲಿ ಈ ಶಿಬಿರವು ನಡೆಯುತ್ತಿರುವುದು ಗಮನಾರ್ಹ. ಅಪಘಾತ ಮತ್ತು ಇತರ ಕಾಯಿಲೆಗಳಿಂದ ಕೈಕಾಲು ಕಳೆದುಕೊಂಡವರಿಗೆ ಉಚಿತವಾಗಿ ಕೃತಕ ಕೈಕಾಲುಗಳನ್ನು ಅಳವಡಿಸುವ ಈ ಕಾರ್ಯಕ್ರಮವು ಮಾನವೀಯತೆಯ ಪ್ರತೀಕವಾಗಿದೆ. ಈಗಾಗಲೇ 300ಕ್ಕೂ ಹೆಚ್ಚು ಜನ ನೋಂದಾಯಿಸಿಕೊಂಡಿರುವುದು ಈ ಶಿಬಿರದ ಮಹತ್ವವನ್ನು ತೋರಿಸುತ್ತದೆ. ಏಪ್ರಿಲ್ 11ರವರೆಗೆ ನಡೆಯಲಿರುವ ಈ ಶಿಬಿರವು ಹೆಚ್ಚಿನ ಜನರಿಗೆ ಪ್ರಯೋಜನವನ್ನ ನೀಡಲಿ ಎಂದು ಆಶಿಸೋಣ. ರೋಟರಿ ಸಂಸ್ಥೆಯ ಪದಾಧಿಕಾರಿಗಳು ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮುಂದುವರಿಸಿಕೊಂಡು ಬರುತ್ತಿರುವುದು ನಿಜಕ್ಕೂ ಅಭಿನಂದನಾರ್ಹ. ಇಂತಹ ಶಿಬಿರಗಳು ಸಮಾಜದಲ್ಲಿ ಹೊಸ ಭರವಸೆಯನ್ನ ಮೂಡಿಸುತ್ತವೆ.
ಪ್ರತಿ ವರ್ಷನೂ ನಾವು ಮೆಡಿಕಲ್ ಇದರಲ್ಲಿ, ವೈದ್ಯಕೀಯ ಇದರಲ್ಲಿ, ಹಾಸ್ಪಿಟಲ್ ಏನಾದ್ರು ಇನೋವೇಷನ್ ಆಗಿ ಬೇರೆ ಇದು ಹಾಸ್ಪಿಟಲ್ ರಿಲೇಟೆಡ್ ಎಲ್ಲ ಮಾಡ್ತಾನೆ ಇದೀವಿ. ಈ ಪರ್ಟಿಕ್ಯುಲರ್ ಈ ಪ್ರಾಜೆಕ್ಟ್ ಅಲ್ಲಿ 2 ವರ್ಷ ಹಿಂದೆ ಕೂಡ ಇಲ್ಲಿ ನಾವು ಭಾಗವಹಿಸಿದ್ವಿ ಹಾಸನ ಇದರಲ್ಲಿ. ಈ ವರ್ಷ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ರು. ಅವಾಗ ಸುಮಾರು 300ರಿಂದ 400 ಜನ ಹೋದ ವರ್ಷ ಇಲ್ಲಿ ಬಂದು ಇಲ್ಲಿ ಸಹಾಯ ತಗೊಂಡಿದ್ರು. ಈ ಸಲ ನಾವು ನಮ್ಮ ಕ್ಲಬ್ ಇಂದ ಮೇನ್ ಸ್ಪಾನ್ಸರ್ ಆಗಿ ಇಲ್ಲಿ ಭಾಗವಹಿಸ್ತಾ ಇದ್ದೀವಿ. ಆಲ್ರೆಡಿ ಒಂದು 200 ಇದಕ್ಕಿಂತ ಜಾಸ್ತಿ ರಿಜಿಸ್ಟ್ರೇಷನ್ ಆಗ್ಬಿಟ್ಟಿದೆ.
ನಾವು ನಾಳೆ ನಮ್ಮ ಸ್ವರೂಪಣ್ಣವ್ರದ್ದು, ನಮ್ಮ ಜನಪ್ರಿಯ ಶಾಸಕರು, ಅವ್ರ ಬರ್ಡೇ ಇದೆ. ನಮ್ಮ ಹೊಯ್ಸಳ ಕ್ಲಬ್, ರೋಟರಿ ಕ್ಲಬ್ ಹೊಯ್ಸಳ ಹಾಗೂ ಬೆಂಗಳೂರು ಕ್ಲಬ್ನವರು ಹಾಗೂ ನಮ್ಮ ಮಹಾವೀರ ಅವ್ರ ಚೇತನ ಅವ್ರದ್ದು ಎಲ್ಲ ಸೇರ್ಕೊಂಡು ನಾವು ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ವರ್ಷ ವರ್ಷನೂ ನಮ್ಮ ಸಂಜೀವಿನಿ ಸಂಸ್ಥೆಯಿಂದ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಈ ಮಾಡ್ತಾ ಇದ್ದೇವೆ. ಈ ನಮ್ಮ ಸಂಸ್ಥಾಪಕರಾದ ಈ ದಿನ ಇವತ್ತು ಮುನಟೇಗೌಡರು, ಗುರುರಾಜ್ ಡಾಕ್ಟರ್ ಹೆಬ್ಬಾರ್ ಅವರು, ನಮ್ಮ ಎಚ್.ಎಚ್. ಪ್ರಕಾಶ್ ಅಣ್ಣನವರ ಹುಟ್ಟುಹಾಕಿದಂತ ಈ ಸಂಸ್ಥೆನ ಉತ್ತಮವಾಗಿ ಬಡವರಿಗೋಸ್ಕರ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದೇ ತರ ಹೊಯ್ಸಳ ರೋಟರಿ ಕ್ಲಬ್ನವರು ಸಹ ನಮಗೆ ಡಯಾಲಿಸಿಸ್ ಮಿಷನ್ ಕೊಟ್ಟಿದ್ದಾರೆ. ಒಂದು 60 ಲಕ್ಷದ ಡಯಾಲಿಸಿಸ್ ಮಿಷನ್ ಕೊಟ್ಟಿದ್ದಾರೆ. ಅದನ್ನು ಸಹ ಬಡವರಿಗೆ ಕಡಿಮೆ ದರ್ಜೆಯಲ್ಲಿ ನಮ್ಮ ಸಂಜೀವಿನಿ ಸಹಕಾರ ಆಸ್ಪತ್ರೆ ವತಿಯಿಂದ ಕಡಿಮೆ ದರ್ಜೆಯಲ್ಲಿ 950 ರೂಪಾಯಿನಲ್ಲಿ ನಾವು ಸಹಾಯ ಅಂತ ಮಾಡ್ತಾ ಇದ್ದೇವೆ. ನಾಳೆ ದಿನ ಏನಾದರೂ ಯಾರಾದ್ರೂ ಬಡವರಿದ್ರೆ ಅವ್ರು ಬಂದ್ರೆ ಉಚಿತವಾಗಿ ನಾವು ಡಯಾಲಿಸಿಸ್ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀವಿ.